ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, 2017 18 ರಿಜಿಸ್ಟ್ರೇಷನ್ ಸರ್ ಅದು ಸುಪ್ರೋ.
17 18.
ಹಾಂ.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಸರ್, ಸೆಕೆಂಡ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ಶು ಸರ್.
ಪ್ರೆಸ್ ಆಗೈತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಇದು ಒಂದು ಚಿಲ್ಲರೆ ನೋಡುತ್ತೆ ಸರ್.
ಫೋರ್ ಗೇರಾ, ಫೈವ್ ಗೇರ್, ಫೋರ್ ಬೋಲ್ಟ, ಫೈವ್ ಬೋಲ್ಟ್ ಇದು, ಫೋರ್ ಗೇರಾ?
ಸರ್, ಫೋರ್ ಗೇರ್ ಗಾಡಿ.
ಫೋರ್ ಗೇರ್ ಗಾಡಿ ಬರುತ್ತೆ.
ಹಾಂ, ಫೋರ್ ಗೇರ್ ಗಾಡಿ, ಹೊಸ ತೊಟ್ಟಿ.
ಹೊಸ ತೊಟ್ಟಿ ಐತೆ.
ಹೊಸ ಟಾಪು, ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ ಇದಕ್ಕೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ತೊಟ್ಟಿ ಎಲ್ಲ ಹೊಸದು ಹಾಕ್ಸಿದ್ದೀರಾ?
ಹ್ಞೂ ಸರ್.
ಲೊಕೇಶನ್ ಗಾಡಿ ಇರೋದು ಇದು?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು ಲೋಕಲ್?
ಹಾಂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ. ಟೈರ್ ಕಂಡೀಷನ್?
ಸರ್, ಚೆನ್ನಾಗವೆ, ನಾಲ್ಕು ಚೆನ್ನಾಗವೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3.5.
3.5 ಹೇಳ್ತಾ ಇದ್ದೀರಾ?
ಹಾಂ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಲೋನ್ ಸಿಗುತ್ತಾ ಗಾಡಿಗೆ?
ಸರ್, ಲೋನು ಅವ್ರು ಹಾಕ್ಸ್ಕೊಬೇಕು, ಲೋನ್ ಸಿಗುತ್ತೆ. ಹಾಕ್ಸ್ಕೊಬೇಕು. ಆಚೆ ಅಂದ್ರೆ.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಈಗ ಹೇಳ್ತಿರೋದು 3 ಲಕ್ಷದ?
3.5 ಲಕ್ಷ ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಎಷ್ಟಂದ್ರೆ ಮಾಡಲು?
17 18 ರಿಜಿಸ್ಟ್ರೇಷನ್.
17 18. ಓನರು?
ಹಾಂ, second owner sir.
Second owner ಆಗಿದೆ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್.
Thank you.